ಅವ್ರಿಗೆ. ಎಲ್ಲ ಚಾನಲ್ಗಳು ನೋಡ್ರಿ, ಗೋಧಿ ಮೀಡಿಯಾ ಅಂತ ನಿಮ್ಗೆ ಗೊತ್ತಿದೆ, ಪೂರ್ತಿ ಗೋಧಿ ಮೀಡಿಯಾ. ಅಲ್ಲಿ ಏನಿಲ್ಲ ನಿಮ್ಗೆ ನೋಡಲಿಕ್ಕೆ ಕೇಳಲಿಕ್ಕೆ ಅನ್ನುವಂಥದ್ದು ಏನೂ ಇಲ್ಲ. ಒಂದು ಇದ್ದ ಇತಿಹಾಸವನ್ನು ತಿರ್ಚೋದು, ಎರಡನೇದು ಇಲ್ಲದೇ ಇರತಕ್ಕಂಥ ಇತಿಹಾಸವನ್ನು ಸೃಷ್ಟಿ ಮಾಡೋದು, ಸೃಷ್ಟಿ ಮಾಡಿದ್ದನ್ನು ಪ್ರಚಾರ ಮಾಡೋದು, ಪ್ರಚಾರ ಮಾಡೋದರ ಮೂಲಕ ಅದನ್ನು ಒಪ್ಪಿಸೋದು, ಒಪ್ಪಿಸಿದ್ದನ್ನು ಅನುರಣನೆ ಮಾಡುವ ಹಾಗೆ, ಒಪ್ಪಿಸಿದ್ದನ್ನು ಜನ ಹೇಳುವ ಹಾಗೆ ನೋಡಿಕೊಳ್ಳುವುದು. ಅಲ್ಲಿಂದ ಅಲ್ಲಿ ತನಕ ಅವರ ಇಡೀ ಇದು ಏನಿರ್ತದಲ್ಲ ರೀ ಅವ್ರದ್ದು ಪ್ಲ್ಯಾನಿಂಗ್, ಅವ್ರ ಪ್ಲ್ಯಾನಿಂಗ್ ಪೂರ್ತಿ ಅಲ್ಲಿಂದ ಅಲ್ಲಿ ತನಕ ಪ್ಲ್ಯಾನಿಂಗ್ ಹಂತ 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 ಹಂತವಾಗಿ ನಡೀತಾ ಹೋಗ್ತದೆ. ಸೊ ಇದಕ್ಕೆ ಬಲಿಯಾಗ್ತಾ ಇರೋರು ಯಾರು ಅಂದರೆ ಶೂದ್ರ ಸಮುದಾಯಗಳು, ದುಡಿಯುವವರ ಮಕ್ಕಳು, ಜನಸಾಮಾನ್ಯರ ಮಕ್ಕಳು. ಆ ಮಕ್ಕಳಿಗೆ ಗೊತ್ತಿಲ್ಲ ಅದು ಏನು ಅನ್ನೋದೇ ಗೊತ್ತಿಲ್ಲ. ನನ್ನ <clears throat> ಉದಾಹರಣೆ ಹೇಳಬೇಕು ಅಂತಂದರೆ, ಒಂದು ಕೆಲವು ದಿನ ಈ ರಾಮನ ಪ್ರತಿಷ್ಠಾನ ಇತ್ತಲ್ಲ, ರಾಮನ ಪ್ರತಿಷ್ಠಾನಗೆ ಒಂದು 3-4 ಜನ ನಮ್ಮ ಮನೆಯಲ್ಲಿ ಅಕ್ಷತೆ ಕೊಡಲಿಕ್ಕೆ ಅಂತ ಬಂದರು. ಅದರಲ್ಲಿ ದಲಿತರಿದ್ದಾರೆ, ಶೂದ್ರರಿದ್ದಾರೆ. ನಾನು ದಲಿತ ನನ್ನ ಸೋದರಿಯರಿಗೆ ಕೇಳಿದೆ, ನೀವ್ಯಾಕ್ರಿ ಬಂದ್ರಿ ಇಲ್ಲಿ? ಇಲ್ಲರಿ, ಮತ್ತು ದೇವರನಲ್ಲಿ ದೇವರನ್ನ ನಿಮಗೆ ಭೀಮನ ತತ್ವಗಳು ಬೇಕಾ, ರಾಮನ ತತ್ವಗಳು ಬೇಕಂತ. ಹಂಗೇನಿಲ್ಲ ರೀ ಮೇಡಮ, ದೇವ್ರಲ್ರಿ, ದೇವ್ರಿಗೆ ಏನಾಗ್ತದ್ರಿ ಅಂದರೆ ಪಾಪ ಅವರೆಷ್ಟು ಮುಗ್ಧರ ಅಂದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನ ಕಾರಣಕ್ಕಾಗಿ ಆ ದಲಿತರಿಗೆ ಶಿಕ್ಷಣ ಸಿಕ್ಕಿದೆ, ತತ್ಕಾರಣವಾಗಿ ಒಂದು ನೌಕರಿ ಸಿಕ್ಕಿದೆ, ಕಾರಣವಾಗಿ ಸಂಬಳ ಸಿಕ್ಕಿದೆ, ಸಂಬಳ ಸಿಕ್ಕಿದ್ದಕ್ಕಾಗಿ ಅಲೈಡ್ ಪೀಪಲ್ನ ಕಾಲನಿ ಒಳಗಾರ ಅವರು. ಆದರೆ ಅವ್ರಿಗೆ ಗೊತ್ತಿಲ್ಲ. ನೀವು ಲೆಕ್ಕ ಹಾಕ್ರಿ, ನೀವು ಯಾವ ಬಾಬಾ ಸಾಹೇಬ ರಾಮಕೃಷ್ಣರ ಭಾನ್ಗಡಿ ಏನಿತ್ತು ಅದನ್ನು ಹೊರಗೆ ಹಾಕಿ ಲೇಖನಗಳನ್ನು ಬರೆದ್ರು. ರಾಮಕೃಷ್ಣ ಅನ್ನುವಂಥ ಈ ಪೌರಾಣಿಕ ಪುರುಷರು ಭಾರತದ ಒಳಗಡೆ ಯಾವ ರೀತಿಯಾಗಿರ್ತಕ್ಕಂಥ ಮೌಲ್ಯಗಳನ್ನು ಬಿತ್ತಾ ಇದ್ದಾರೆ ಅನ್ನೋದನ್ನು ತಾರ್ಕಿಕವಾಗಿ ತಾತ್ವಿಕವಾಗಿ ತಮ್ಮ ಲೇಖನಗಳಲ್ಲಿ ತೆರೆದಿಟ್ಟರು, ಬಟಾಬೈಲ್ಗೊಳಿಸಿದರು. ಅಂಥ ಹೌದಲ್ಲ ಫಿಲಾಸಫಿಯಿಂದ ಜನ ಯಾರು ತುಳಿತಕ್ಕೆ, ದಮನಕ್ಕೆ, ಶೋಷಣೆಗೆ ಒಳಗಾಗಿದ್ದಾರೋ, ಕ್ರೌರ್ಯಕ್ಕೆ ಒಳಗಾಗಿದ್ದಾರೆ, ಒಳಗಾಗ್ತಾನೇ ಇದ್ದಾರೋ, ಅವರದೇ ಬಂಧುಗಳು ಇವರೇನೋ ಆಫೀಸರಾಗಿ ಸಂಬಳ ಪಡ್ಕೊಂಡು ಒಳ್ಳೆ ಸೀರೆ ಗೀರೆ ಉಟ್ಕೊಂಡು ಬಂದಿರ್ಬೋದು. ಇವರದೇ ಬಂಧುಗಳು ಇನ್ನು ಹಳ್ಳಿ ಪಳ್ಳಿ ಒಳಗೆ ಇವತ್ತಿಗೂ ಕೂಡ ಕಾಲಕ್ಕೆ ಚಪ್ಪಲಿ ಹಾಕೊಳ್ಳಾರ್ದಂಥ ಸ್ಥಿತಿ ಇದೆ. ಬಾವಿಯ ನೀರು ಮುಟ್ಟುವಂಗಿಲ್ಲ, ಕೆರೆಯ ನೀರು ಮುಟ್ಟುವಂಗಿಲ್ಲ, ಮದುವೆಯಲ್ಲಿ ಮೆರವಣಿಗೆ ಮಾಡಿಕೊಳ್ಳುವಂಗಿಲ್ಲ. ಹೌದಲ್ರಿ? ಇಷ್ಟೆಲ್ಲ ಅನ್ಯಾಯ ದೌರ್ಜನ್ಯಕ್ಕೆ ಒಳಗಾಗ್ತಾ ಇದ್ದರು. ಅವರೆಂಥ ವಿಸ್ಮೃತಿಗೆ ಒಳಗಾಗಿದ್ದಾರೆ ನೋಡಿ. ಯಾಕಂದರೆ TV ತೆಗೆದು ಕೂಡಲೇ ನಿಮ್ಗೆ ಕಾಣಿಸ್ತಕ್ಕಂಥದ್ದು ಅದೇ ವೈದಿಕ ದೇವರುಗಳು, ಹೌದಲ್ಲ, ಅದೇ ಮೌಢ್ಯ, ಅದೇ ಕಂದಾಚಾರ, ಅದೇ ವಾಸ್ತು, ಹೌದಲ್ಲ? ನೀವು ಹ್ಯಾಮರಿಂಗ್ ಮಾಡ್ತಾನೆ ಇರ್ತದೆ 24x7. ಅದು ಬಿಟ್ಟರೆ ನಿಮಗೆ ಯಾವುದಾದ್ರೂ ಸಿನಿಮಾಕ್ಕೆ ಹೋದರೆ ಅಲ್ಲಿಯೂ ಕೂಡ ಅದನ್ನೇ ಬಿತ್ತಾ ಇರ್ತದೆ. ಮಹಿಳೆಯರನ್ನ ಮೌಢ್ಯದಲ್ಲಿ ಬಂಧಿಸ್ತಕ್ಕಂಥದ್ದು, ಕಡವಾ ಚೌಕ್ ಮಾಡೋದು, ಗಂಡನ ಪೂಜೆ ಮಾಡ್ತಕ್ಕಂಥದ್ದು, ಹೌದಲ್ಲ, ಅದು ಯಾವುದೋ ಸಾವಿತ್ರಿ ವ್ರತ ಅಂತ, ಇದೆಲ್ಲವೂ ಕೂಡ ಮಹಿಳಾ ವಿರೋಧಿಯಾಗಿರ್ತಕ್ಕಂಥ ಧರ್ಮಾಚರಣೆಗಳು, ಧಾರ್ಮಿಕ ಆಚರಣೆಗಳನ್ನೇ ತುಂಬತಕ್ಕಂಥದ್ದು. ಪಕ್ಕದ ಮನೆಗೆ ಅರ್ಶಿಣ ಕುಂಕುಮಕ್ಕೆ ಹೋದ್ರೆ ಅಲ್ಲಿ ಅದೇ ಡಿಸ್ಕಷನ್. ಏನು ಡಿಸ್ಕಷನ್ ಮಾಡ್ಬೇಕು ನಾವೆಲ್ಲ? ಒಂದು ಶ್ರೀಮಂತ ಮಹಿಳೆಯರು, ಮಧ್ಯಮ ವರ್ಗದ ಮಹಿಳೆಯರು ಸೀರೆ, ಒಡವೆ, ಊಟ, ತಿಂಡಿ, ಮನೆ, ಕಾರು. ಅದು ಬಿಟ್ಟರೆ ಅವರಿಗೆ ಸಾಮಾಜಿಕ ಇದನ್ನೇ ಇಲ್ಲ, ಸ್ಥಿತಿಗತಿಯ ಅರಿವೇ ಇಲ್ಲ ಅವರಿಗೆ. ಅದೇನು ಗೊತ್ತಿಲ್ಲ, ಅವ್ರು ಯಾವುದೋ ಲೋಕದಲ್ಲಿ ಇದ್ದಾರೆ ಅವ್ರು ಪಾಪ ಮಧ್ಯಮ ವರ್ಗದ ಜನ. ಅವರಿಗೆ ದೇಶದಲ್ಲಿ ಏನು ನಡೀತಾ ಇದೆ, ಯಾತಕ್ಕಾಗಿ ನಡೀತಾ ಇದೆ, ನಾವು ಈಗ ಅನುಭವಿಸುತ್ತಿರುವಂಥದ್ದು ಇದೆಲ್ಲವೂ ಶಾಶ್ವತವೋ ಅದರಲ್ಲಿ ಇದೆಲ್ಲ ಕಸಿದುಕೊಳ್ಳಲ್ಪಡ್ತಾ ಇದೆ, ಅದೇನು ಗೊತ್ತಿಲ್ಲ ಅವರಿಗೆ. ನಾವು ಭಾಳ ಆರಾಮಾಗಿದ್ದೇವೆ, ಒಂದು ಸೇಫರ್ ಝೋನ್ನಾಗಿದ್ದೇವೆ ಅಂತ ತಿಳ್ಕೊಳ್ಳುವ ಒಂದು ಅಮಲು ಎಲ್ಲ ಕಡೆ ಒಂದು ಮಂಪರು ಕವಿದು ಬಿಟ್ಟಿದೆ. ಮಂಪರು ಕವಿಸಿಬಿಟ್ಟಿದ್ದಾರೆ ಅವರು ಸುತ್ತಮುತ್ತಲು. ನೀವು ಹೊರಗೆ ಬರ್ಕೂಡುದು ಆ ರೀತಿಯಾಗಿರ್ತಕ್ಕಂಥ ಒಂದು ಭದ್ರವಾಗಿರ್ತಕ್ಕಂಥ ಅಮಲಿನ ಕೋಟೆಯನ್ನು ಅವರು ನಿರ್ಮಿಸಿಬಿಟ್ಟಿದ್ದಾರೆ. ಅದು ಸುಮ್ಮನೆ ಬಿಸಿಲು ಬಂದರೆ ಕರಗಿ ಹೋಗೋ ಅಮಲು ಅಲ್ಲ ಅದು. ಅದಕ್ಕೆ ವಿಚಾರವಾದದ, ವೈಜ್ಞಾನಿಕತೆವಾದದ ಸಂಘರ್ಷದ ಮೂಲಕ ಆ ಕೋಟೆಯನ್ನು ಒಡಿಬೇಕಾಗ್ತದೆ. ಪ್ರಜ್ಞಾವಂತರು ಆ ಜನರ ಸುತ್ತ ನೆರೆಸಲ್ಪಟ್ಟಿರ್ತಕ್ಕಂಥ ಕೋಟೆಯನ್ನು ಒಡಿಬೇಕಾಗ್ತದೆ. ಕೋಟೆಯನ್ನು ಒಡೆದಾಗನೇ ಜನ ಅದರಿಂದ ಆಚೆ. ಅಂದರೆ ಕಷ್ಟ ಅನುಭವಿಸ್ತಾ ಇಲ್ಲ ಅಂತಿಲ್ಲ, ಭಾಳ ಕಷ್ಟ ಅನುಭವಿಸ್ತಾ ಇದ್ದಾರೆ. ಬಟ್ ಅವ್ರು ಏನು ಜನರ ತಲೆಯಾಗ ಹೆಂಗೆ ತುಂಬಲಿಕತ್ತಾರೆ, ಸರ್ಕಾರ ಇದೆಲ್ಲ ಕೊಡಬೇಕಲ್ಲ, ಸರ್ಕಾರ ಇದೆಲ್ಲ ಮಾಡಬೇಕಲ್ಲ ಅಂದರೆ ಎಂಥ ಮಬ್ಬಕ್ತತನ ತುಂಬಿದೆ ಅವ್ರ ಹತ್ರ. ಅಂದ್ರೆ ಮಾಡು ಮಾಡು ಅಂದರೆ ಸರ್ಕಾರ ಎಷ್ಟು ಮಾಡ್ತದೆ ರೀ ಅಂತ. ಯಾರಿಗೆ ನಾವು ನಮ್ಮ ಹಕ್ಕಿನ ಬಗ್ಗೆ ಕೇಳಬೇಕಲ್ಲ ಅವ್ರಿಗೆ ಕೇಳಕೂಡ್ದು ಅನ್ನುವಂಥ ಪ್ರಜ್ಞೆಯನ್ನು ಮಳಿಸಿಬಿಟ್ಟಾರೆ ಅವ್ರ ಹತ್ರ. ಅಲ್ರಿ, ಎಲ್ಲದಕ್ಕೂ ಸರ್ಕಾರ ಕೊಡೋನು ಹೆಂಗೆ ಹೇಳ್ತಾರೆ ತಿಳಿದವ್ರು ಅಂತ ಕೇಳಿದ್ರೆ, ಇಲ್ರಿ ಶಿಕ್ಷಣ ಕಡಿಮೆ ಮಾಡ್ಬೇಕಲ್ರಿ, ಆರೋಗ್ಯ ಕೊಡ್ಬೇಕಲ್ರಿ, ನೀರು ಕೊಡ್ಬೇಕಲ್ರಿ, ಮತ್ತು ನೌಕರಿ ಕೊಡ್ಬೇಕಲ್ರಿ, ನೀ ಮಕ್ಳು ಹಡಿಬೇಕು, ಮೋದಿ ನೌಕರಿ ಕೊಡ್ಬೇಕೇನೋ ಅಂತ. ಯು ಸಿ ಮಕ್ಕಳು ನೀ ಹಡ್ಯವ, ಮೋದಿ ನೌಕರಿ ಕೊಡ್ಬೇಕೇನೋ ಅಂತ ಕೇಳ್ತಾರೆ ನಾವು ನಿರುದ್ಧದ ಬಗ್ಗೆ ಮಾತಾಡಿದಾಗ. ಆಮೇಲೆ ನೀನು ಮೋದಿ ಕೇಳಿ ಮಕ್ಕಳು ಹಿಡಿದಿದ್ದೇನೋ ಅಂತ ಕೇಳ್ತಾರೆ ಅವರು. ಅಂದರೆ ಗೊತ್ತಿಲ್ಲ ಅವ್ರಿಗೆ ಪ್ರಭುತ್ವ ಅಂದರೆ ಏನು, ಯಾತಕ್ಕಾಗಿ ಪ್ರಭುತ್ವ, ಅವ್ರೇನು ಕೊಡ್ತಾರ ಅದೆಲ್ಲ ಅವ್ರ ಅಪ್ಪನ ಮನೆದಲ್ಲಲ್ಲ, ನಮ್ಮ ಶ್ರಮ, ನಮ್ಮ ಟ್ಯಾಕ್ಸಿನ ಹಣ. ಯಾರು ಇದು ಬಿಟ್ಟಿ ಭಾಗ್ಯ ಅಂತ ಹೇಳಕತ್ತಾರಲ್ಲ, ಬಿಟ್ಟಿ ಭಾಗ್ಯ ಅಂತ ಹೇಳೋರಿಗೆ ನಾವು ಬಡವ್ರಿಗೆ ಕೊಟ್ಟಿರುವಂಥ ಟ್ಯಾಕ್ಸ್ 65% ಇದ್ದರೆ ಶ್ರೀಮಂತರು ಕೊಟ್ಟಿದ್ದು 35%. ಕ್ಯಾಪಿಟಲಿಸ್ಟಿಕ್ ಮೋಡ್ನವ್ರು ಕೊಟ್ಟಿದ್ದು ಕೇವಲ 35ರಿಂದ 40% ದುಡಿಯುವ ಜನ ನಾವು ಕೊಟ್ಟಿರ್ತಕ್ಕಂಥದ್ದು. ಅವ್ರು ಕೊಡೋದು ನೇರವಾದ ಟ್ಯಾಕ್ಸ್ ಇದ್ದರೆ ನಾವು ಕೊಡ್ತಕ್ಕಂಥದ್ದು ಹೌದಲ್ಲ, ಅನೇರವಾಗಿರ್ತಕ್ಕಂಥ ಇಂಡೈರೆಕ್ಟ್ ಆಗಿರ್ತಕ್ಕಂಥ ಟ್ಯಾಕ್ಸ್ ನಾವು ಕೊಟ್ಟಿರ್ತಕ್ಕಂಥ ಹಣ ಜಾಸ್ತಿ ಇದೆ. ನಮಗೆ ಒಂದು ಪೈಸಾ ಲೇ ಆಫ್ ಮಾಡಿಲ್ಲ ಈ ಸರ್ಕಾರ. ಒಂದು ಪೈಸಾ ನಮ್ಮ ರೈತರ ಸಾಲ ಮನ್ನಾ ಮಾಡಿದೆಯಾ?